ಆತ್ಮೀಯರೇ ನಮಸ್ಕಾರ. ಸರ್ಕಾರದ ವಿವಿಧ ಯೋಜನೆಗಳು, ಕಾರ್ಯಕ್ರಮಗಳ ಕುರಿತು ಸಾಕಷ್ಟು ವಿಡಿಯೋಗಳನ್ನು ತಾವು ಈ ಪೇಜಲ್ಲಿ ನೋಡಿದ್ದೀರಿ. ಈ ದಿನ ಆ ಥರದ ಇನ್ನೊಂದು ವಿಶೇಷ ಯೋಜನೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಗ್ರಾಮ ಪಂಚಾಯಿತಿಯಲ್ಲಿ ಲ್ಯಾಪ್ಟಾಪ್ ತಗೊಳ್ಳೋದಕ್ಕೆ ಯಾವ್ದಾದ್ರು ಸ್ಕೀಮ್ ಇದೆಯಾ ಅನ್ನುವ ಪ್ರಶ್ನೆಯನ್ನು ನನಗೆ ಕೇಳಿದರು. ಆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. 2003ರಲ್ಲಿ ಒಂದು ಸುತ್ತೋಲೆ ಬಂದಿತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ. ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅವರ ಕಲ್ಯಾಣಕ್ಕಾಗಿ ಗ್ರಾಮ ಪಂಚಾಯತಿಗೆ ಬರುವ ಎಲ್ಲ ಅನುದಾನದ ಮೂಲಗಳಿಂದ ಬರುವಂಥ ಅನುದಾನಗಳಲ್ಲಿ 25%ರಷ್ಟಕ್ಕಿಂತ ಕಡಿಮೆ ಇಲ್ಲದಷ್ಟು ಅನುದಾನವನ್ನು SC ST ಸಮುದಾಯದ ಕ್ಷೇಮಾಭಿವೃದ್ಧಿಗೆ, ಅವರ ವಿಕಾಸಕ್ಕಾಗಿ ಬಳಸಬೇಕು ಅನ್ನುವಂಥದ್ದು. ಅದಕ್ಕೆ ಆ ಏನು 25%ರಷ್ಟು ಅನುದಾನ ಇತ್ತು, ಅದನ್ನು ಹೇಗೆಲ್ಲ ಬಳಸಬೇಕು ಅಂತ ಹಲವಾರು ಮಾರ್ಗಸೂಚಿಯನ್ನು ಏನಾಗಿದೆ ಸರ್ಕಾರ ಕೊಟ್ಟಿತ್ತು. 2016ರಲ್ಲಿ ಒಂದು ಸುತ್ತೋಲೆ ಏನು ಮಾಡಿದೆ ಸರ್ಕಾರ ಕೊಟ್ಟಿದೆ 2016ರಲ್ಲಿ. ಈ ಸುತ್ತೋಲೆ ಪ್ರಕಾರ ಏನು 25%ರಷ್ಟು SC ST ಅನುದಾನವನ್ನು ಏನು ಖರ್ಚು ಮಾಡಬೇಕು ಅಂತಿದೆ, ಆ ಖರ್ಚು ಮಾಡೋದ್ರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು, ಅದರಲ್ಲೂ ವೈದ್ಯಕೀಯ, ನರ್ಸಿಂಗ್, ಇಂಜಿನಿಯರಿಂಗ್, MBA ಈ ರೀತಿಯ ವೃತ್ತಿಪರ ಶಿಕ್ಷಣ ಪಡೀತಾರೋ, ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮಾಡ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ಗರಿಷ್ಠ 25,000ದವರೆಗೂ ಅವರಿಗೆ ಏನು ಮಾಡಲಿಕ್ಕೆ ಅಮೌಂಟನ್ನು, ಸಹಾಯಧನವನ್ನು ಕೊಡಲಿಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಗಳಿಗೆ ಅವಕಾಶ ಇದೆ. ಮುಂದುವರೆದ ಸುತ್ತೋಲೆಯಲ್ಲಿ ಎಸ್ಪೆಷಲಿ ಅವರಿಗೆ ಏನು ಈ 25%ರಷ್ಟು ಅನುದಾನದ ಒಳಗೆ ಈ ಗರಿಷ್ಠ 25,000 ರೂಪಾಯಿನ ಬಳಸ್ಕೊಂಡು ಅವರ ವಿದ್ಯಾರ್ಹತೆಗೆ ಅನುಗುಣವಾಗಿ ಇಂಜಿನಿಯರಿಂಗ್ ಅಥವಾ ವೈದ್ಯಕೀಯ ಶಿಕ್ಷಣ ವ್ಯಾಸಂಗ ಮಾಡ್ತಾ ಇರೋರಿಗೆ ಲ್ಯಾಪ್ಟಾಪ್ ಕೂಡ ನೀಡಬಹುದು ಅನ್ನುವ ಒಂದು ಸುತ್ತೋಲೆ ಇದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾ ಇದೆ. ನೀವು ನೋಡ್ಬೋದು, ನಾನು ಈ ಸುತ್ತೋಲೆಯನ್ನು ಈಗ ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ. ಈ ರೀತಿ ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಹಲವಾರು ಯೋಜನೆಗಳಿದೆ. ಈ ಥರದ ವಿಶೇಷ ಅನುದಾನಗಳನ್ನು ನಮ್ಮ ಸಾಮಾನ್ಯ ಸಭೆಯಲ್ಲಿಟ್ಟು ಚರ್ಚಿಸಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಮಕ್ಕಳು ಮತ್ತು ಯುವಜನರ ವಿಕಾಸಕ್ಕೆ ಬಳಸ್ಕೊಳ್ಳೋಕೆ ಹಲವಾರು ಅವಕಾಶಗಳಿದೆ. ಅದರ ವಿಲ್ಲಿಂಗ್ನೆಸ್ ಯಾರಿಗೆ ಬೇಕು ಅಂತಂದರೆ ನಮ್ಮ ಪಂಚಾಯತಿಗೆ ಬೇಕು, ನಮ್ಮ ಪಂಚಾಯತಿಯ ಜನಪ್ರತಿನಿಧಿಗಳಿಗೆ ಬೇಕು ಮತ್ತು ಅಲ್ಲಿ ಕೆಲಸ ಮಾಡ್ತಿರೋ ಅಧಿಕಾರಿಗಳಿಗೆ ಇರಬೇಕು. ಈ ಥರದ್ದೊಂದು ಸುತ್ತೋಲೆ ಇದೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋವನ್ನು ಮಾಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ಮಾಹಿತಿ ದಯವಿಟ್ಟು ಎಲ್ರಿಗೂ ಸಿಗುವ ಹಿನ್ನೆಲೆಯಲ್ಲಿ ಶೇರ್ ಮಾಡಿ. ಧನ್ಯವಾದ.